Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸುಮಾರು ಇಪ್ಪತ್ತು ವರ್ಷಗಳಿಂದ ಅಂದರೆ ನವೆಂಬರ್ ಎರಡು ಸಾವಿರದ ಐದರಿಂದ ಮುಖ್ಯಮಂತ್ರಿಯಾಗಿರುವ nitish kumar ಇದೀಗ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗುವ ಉಮೇದಿನಲ್ಲಿದ್ದಾರೆ. ಸುದೀರ್ಘ ಅವಧಿಗೆ ಬಿಹಾರವನ್ನ ಆಳ್ತಿರುವ nitish kumar ಚುನಾವಣಾ ರಾಜಕೀಯದಲ್ಲಿ ಅಂದ್ರೆ ನೇರವಾಗಿ ಸ್ಪರ್ಧಿಸಿ ವಿಧಾನಸಭೆಗೆ ಆಯ್ಕೆಯಾಗುವ ವಿಚಾರದಲ್ಲಿ ಉತ್ಸುಕತೆಯನ್ನ ತೋರುತ್ತಿಲ್ಲ. ಬಿಹಾರ ಕಂಡ ಅತ್ಯಂತ ಜನಪ್ರಿಯ ನಾಯಕರಲ್ಲಿ ಒಬ್ಬರಾಗಿ ನಿರಾಯಾಸವಾಗಿ ಗೆಲುವು ಸಾಧಿಸಬಹುದಾಗಿದ್ದರೂ nitish kumar ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ ಮುಖ್ಯಮಂತ್ರಿಯಾಗಿ ಕಾರ್ಯಭಾರ ನಡೆಸ್ತಿದ್ದಾರೆ. ಮೂವತ್ತು ವರ್ಷದಿಂದ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಅವರು ನೇರವಾಗಿ ವಿಧಾನಸಭೆಗೆ ಆಯ್ಕೆ ಆಗಿಲ್ಲ ಅನ್ನೋದು ಮಾತ್ರ ಸತ್ಯದ ವಿಚಾರ. ಎರಡ್ ಸಾವಿರದ ಐದರಲ್ಲಿ ಮತ್ತೆ ಮುಖ್ಯಮಂತ್ರಿ ಆದಾಗಲೂ nitish kumar ವಿಧಾನಸಭೆಗೆ ಆಯ್ಕೆಯಾಗಿಲ್ಲ. ಮಾರ್ಚ್ ಎರಡ್ ಸಾವಿರರಲ್ಲಿ ಅವರು ಏಳು ದಿನ ಸಿಎಂ ಆಗಿದ್ದರು. ಇದಾದ ನಂತರ ಎರಡ್ ಸಾವಿರದ ಐದರಲ್ಲಿ ಮತ್ತೆ ಮುಖ್ಯಮಂತ್ರಿ ಆದಾಗಲೂ ಅವರು ವಿಧಾನಸಭೆಯ ಸದಸ್ಯರಾಗಿರಲಿಲ್ಲ. ಎರಡ್ ಸಾವಿರದ ಹನ್ನೆರಡರಿಂದ ಅವರು ಬಿಹಾರ ಮೇಲ್ಮನೆಯ ಸದಸ್ಯರಾಗಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲೂ ಕೂಡ ಅವರು ಸ್ಪರ್ಧೆ ಮಾಡಲಿಲ್ಲ. ಚುನಾವಣಾ ರಾಜಕೀಯದಲ್ಲಿ ಸ್ಪರ್ಧಿಸದೇ ಇರುವ ತಮ್ಮ ನಿರ್ಧಾರವನ್ನ ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಮೂವತ್ತು ವರ್ಷದಿಂದ ವಿಧಾನಸಭೆಗೆ ಸ್ಪರ್ಧಿಸದಿದ್ರೂ ಲೋಕಸಭಾ ಸದಸ್ಯರಾಗಿ ಮಾತ್ರ ಆಯ್ಕೆಯಾಗಿದ್ರು ಅನ್ನೋದು ಗಮನಿಸಬೇಕಾದ ವಿಚಾರ. ಹುಟ್ಟೂರಿನಲ್ಲೇ ಎರಡು ಬಾರಿ ಸೋತಿದ್ದ nitish kumar. ಹಾಗಂತ nitish kumar ಅಸೆಂಬ್ಲಿ ಚುನಾವಣೆಗೆ ಸ್ಪರ್ಧಿಸಿಲ್ಲ ಅಂತಲ್ಲ, ಎರಡು ಬಾರಿ ವಿಧಾನಸಭೆಗೆ ಆಯ್ಕೆಯೂ ಆಗಿದ್ರು. ಆದರೆ ಮೂವತ್ತು ವರ್ಷಗಳ ಹಿಂದೆ ಬಿಹಾರದ ನಳಂದ ಲೋಕಸಭಾ ವ್ಯಾಪ್ತಿಯಲ್ಲಿ ಬರುವ ಹಾರ್ನೌಟ್ ವಿಧಾನಸಭಾ ಕ್ಷೇತ್ರ nitish kumar ಅವರ ಹುಟ್ಟೂರು. ಈಗಲೂ ಅವರ ಪೂರ್ವಜರು ಅಲ್ಲಿ ವಾಸ ಮಾಡ್ತಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳು ಮತ್ತು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಎರಡು ಬಾರಿ ಈ ಅಸೆಂಬ್ಲಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು. ಆದರೆ ಈ ಚುನಾವಣೆಯಲ್ಲಿ ಅವರು ಸೋಲನ್ನ ಅನುಭವಿಸಿದ್ರು. ಸೋತ ಜಾಗದಲ್ಲಿ ಎರಡು ಬಾರಿ ಸ್ಪರ್ಧಿಸಿ ಗೆದ್ದ nitish kumar ಆದರೆ ಹುಟ್ಟೂರಿನಲ್ಲಿ ಛಲ ಬಿಡದ ತ್ರಿವಿಕ್ರಮನಂತೆ ಮತ್ತೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಲೋಕದಳ ಪಾರ್ಟಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸಮತಾ ಪಾರ್ಟಿಯಿಂದ ಸ್ಪರ್ಧಿಸಿ ಹಾರ್ನೌಟ್ ಕ್ಷೇತ್ರದಿಂದ ಗೆಲುವು ಸಾಧಿಸಿದ್ರು. ಆದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮತ್ತೆ ಚುನಾವಣೆ ಎದುರಾದಾಗ nitish kumar ಸ್ಪರ್ಧಿಸಿರಲಿಲ್ಲ. ಬದಲಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಿಹಾರದ ಬಾರ್ ಲೋಕಸಭಾ ಕ್ಷೇತ್ರಕ್ಕೆ ಸಮತಾ ಪಾರ್ಟಿಯಿಂದ ಸ್ಪರ್ಧಿಸಿ ಆಯ್ಕೆಯಾಗಿದ್ರು. ಎರಡ್ ಸಾವಿರದ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಳಂದ ಮತ್ತು ಬಾರ್ ಕ್ಷೇತ್ರದಿಂದ ಜೆಡಿಯು ಟಿಕೆಟ್ನಿಂದ ಸ್ಪರ್ಧಿಸಿ ನಳಂದದಲ್ಲಿ ಗೆದ್ದು ಬಾರ್ನಲ್ಲಿ ಸೋತು. ಇದುವೇ ಅವರ ಕೊನೆಯ ಚುನಾವಣೆಯ ರಾಜಕಾರಣವಾಗಿತ್ತು. ಫೆಬ್ರವರಿ ಇಪ್ಪತ್ತೆರಡು ಎರಡ್ ಸಾವಿರದ ಹದಿನೈದರಲ್ಲಿ ನಾಲ್ಕನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ರು.
ಎರಡ್ ಸಾವಿರದ ಹದಿನೈದರ ನವೆಂಬರ್ ಇಪ್ಪತ್ತರಂದು ಐದನೇ ಬಾರಿಗೆ ಮುಖ್ಯಮಂತ್ರಿಯಾಗಿ nitish kumar ಅಧಿಕಾರಕ್ಕೇರಿದರು. ಅಂದು ಅತ್ಯಂತ ಯುವ ಉಪಮುಖ್ಯಮಂತ್ರಿಯಾಗಿ tejashwi yadav ಪ್ರಮಾಣ ವಚನವನ್ನು ಕೂಡ ಸ್ವೀಕರಿಸಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ರಾಷ್ಟ್ರೀಯ ಜನತಾದಳದ ಜೊತೆಗಿನ ಮೈತ್ರಿ ಕಡಿದುಕೊಂಡ nitish kumar ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ಮತ್ತೆ ಅಧಿಕಾರಕ್ಕೆ ಬಂದಿದ್ರು. ನಳಂದ ಲೋಕಸಭಾ ಕ್ಷೇತ್ರದಿಂದ ಒಮ್ಮೆ, ಬಾರ್ ಕ್ಷೇತ್ರದಲ್ಲಿ ಐದು ಬಾರಿ ಲೋಕಸಭಾ ಸದಸ್ಯರಾಗಿದ್ದ nitish kumar ಎರಡ್ ಸಾವಿರದ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ರು. ಬಿಹಾರದ ರಾಜಕಾರಣಕ್ಕಾಗಿ ಅದಕ್ಕೆ ರಾಜೀನಾಮೆ ನೀಡಿದರು. ಮತ್ತೆ ವಿಧಾನ ಪರಿಷತ್ ಸದಸ್ಯತ್ವವನ್ನೇ ಆಯ್ಕೆ ಮಾಡಿಕೊಂಡ nitish kumar ಇಪ್ಪತ್ತು ವರ್ಷದಿಂದ ವಿಧಾನ ಪರಿಷತ್ನ ಸದಸ್ಯರಾಗಿಯೇ ಮುಂದುವರೆದಿದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ನಳಂದದಲ್ಲಿ ಗೆದ್ರು ಬಾರ್ ಲೋಕಸಭಾ ಕ್ಷೇತ್ರದಲ್ಲಿ ಸೋತ ಹಿನ್ನೆಲೆ ಚುನಾವಣಾ ರಾಜಕೀಯದ ಕಣದಲ್ಲಿ ಮುಂದೆ ಸ್ಪರ್ಧಿಸಬಾರದು ಅನ್ನುವ ನಿರ್ಧಾರಕ್ಕೆ nitish kumar ಬಂದರು. ಏಳು ದಿನಗಳ ಮಟ್ಟಿಗೆ nitish kumar ಅಂದ್ರೆ ಮಾರ್ಚ್ ಎರಡ್ ಸಾವಿರದಲ್ಲಿ ಸಿಎಂ ಆದರೂ ಶಾಸಕರಾಗಿರಲಿಲ್ಲ ಅನ್ನುವ ಕಾರಣಕ್ಕಾಗಿ ರಾಜೀನಾಮೆ ನೀಡಬೇಕಾತು. ಹಾಗಾಗಿ ಅವರು ಬಹುತೇಕ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮುಂದುವರಿಯೋದಕ್ಕೆ ಆದ್ಯತೆಯನ್ನ ನೀಡುತ್ತಿದ್ದಾರೆ. ಯಾಕಾಗಿ ವಿಧಾನ ಪರಿಷತ್ತಿಗೆ ಆದ್ಯತೆಯನ್ನ ನೀಡುತ್ತಿದ್ದೇನೆ ಅನ್ನೋದನ್ನ ಅವರು ಬಹಿರಂಗಪಡಿಸಿದ್ರು. ವಿಧಾನ ಪರಿಷತ್ತೆ ಯಾಕೆ ಅನ್ನೋದಕ್ಕೆ ಸ್ಪಷ್ಟನೆ ಕೊಟ್ಟ nitish kumar, ಮೇಲ್ಮನೆ ಅನ್ನೋದು ಗೌರವಾನ್ವಿತ ಸಂಸ್ಥೆ. ಅಸೆಂಬ್ಲಿಗೆ ಸ್ಪರ್ಧಿಸಿದ್ರೆ ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿರುತ್ತೆ. ಪರಿಷತ್ತಿನ ಅವಧಿ ಆರು ವರ್ಷ. ಅವಧಿ ಮುಗಿದ ನಂತರ ಸಂಖ್ಯಾಬಲದಿಂದ ಮತ್ತೆ ಆಯ್ಕೆ ಆಗ್ತೇನೆ. ಅಸೆಂಬ್ಲಿಗೆ ಸ್ಪರ್ಧಿಸಿ ಗೆದ್ದು ಒಂದು ಕ್ಷೇತ್ರಕ್ಕೆ ನನ್ನನ್ನು ಸೀಮಿತಗೊಳಿಸೋದಕ್ಕೆ ನಾನು ಬಯಸೋದಿಲ್ಲ. ವಿಧಾನ ಪರಿಷತ್ತೇ ನನ್ನ ಆದ್ಯತೆ ಆಗಿದೆ ಅನ್ನೋದಕ್ಕೆ ಇದೊಂದೇ ಕಾರಣ ಅಂತ nitish kumar ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದೀಗ ಬಿಹಾರ ಚುನಾವಣೆಯ ಫಲಿತಾಂಶ ಹೊರಬಂದಿದೆ. ಹೀಗಾಗಿ ಒಂದು ಟ್ವೀಟ್ ಸದ್ಯ ವೈರಲ್ ಆಗ್ತಿದೆ. ಸಿಎಂ nitish kumar ಅವರಿಗೆ ವಯಸ್ಸಾಯಿತು, ಆರೋಗ್ಯ ಸರಿ ಇಲ್ಲ, ಮೆರವಿನ ರೋಗ ಕಾಡ್ತಿದೆ, ಹೀಗಾಗಿ ಈ ಬಾರಿ ಬಿಹಾರದಲ್ಲಿ ಜೆಡಿಯು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ ವಿಪಕ್ಷಗಳು ಹೇಳ್ತಾ ಇದ್ವು. ಆದರೆ ಚುನಾವಣಾ ಫಲಿತಾಂಶದಲ್ಲಿ ಜನರು ಮತ್ತೆ ಸಿಎಂ ನಿತೀಶ್ ಕುಮಾರ್ಗೆ ಮಣೆ ಹಾಕಿದ್ದಾರೆ. ಹೀಗಾಗಿ ಟೈಗರ್ ಅಭಿ ಜಿಂದಾ ಹೈ ಎಂಬ ಪೋಸ್ಟರ್ಗಳು ಪಾಟ್ನಾದ ಸಿಎಂ nitish kumar ಅವರ ನಿವಾಸದ ಮುಂದೆ ರಾರಾಜಿಸ್ತಾ ಇವೆ. ಇನ್ನು ಜೈಲಿನಲ್ಲಿರುವ ಮೊಕಮಾ ಕ್ಷೇತ್ರದ ಜೆಡಿಯು ಅಭ್ಯರ್ಥಿ ಅನಂತ್ ಸಿಂಗ್ ಮನೆ ಮುಂದೆಯೂ ಕೂಡ ಟೈಗರ್ ಅಭಿ ಜಿಂದಾ ಹೈ ಪೋಸ್ಟರ್ ಹಾಕಲಾಗಿದೆ.